M P M L A ಕಡೆಯಿಂದ ರಿಕ್ವೆಸ್ಟ್ ಬಂದಿರುತ್ತೆ, ಪೀಪಲ್ ರೆಪ್ರೆಸೆಂಟೇಟಿವ್ ಕಡೆಯಿಂದ. ಸೊ ಇಲ್ಲಿ ಈ ಫೆಸಿಲಿಟಿ ಕೊಡಿ, ಇಲ್ಲಿ ಎಂಟ್ರಿ ಕೊಡಿ ಅಂತೆಲ್ಲ ಕೊಟ್ಟಿರ್ತಾರೆ. ಸೊ ಇವನ್ನೆಲ್ಲ ಕನ್ಸಿಡರ್ ಮಾಡಿ ಸೊ ನಮ್ಮ ಡಿವಿಷನ್ ಬ್ಯಾಂಗ್ಳೂರು ಡಿವಿಷನಲ್ಲಿ ಒಂದು ಕಮಿಟಿ ಫಾರ್ಮ್ ಮಾಡಿ ಸೊ ಯಾವ ಯಾವ ಸ್ಟೇಷನ್ ನಮ್ಮ ಹತ್ರ ಅರೌಂಡ್ ನೂರ ಎರಡು ಸ್ಟೇಷನ್ಸ್ ಇದೆ. ಸೊ ಇನ್ಕ್ಲೂಡಿಂಗ್ ಆಲ್ ಸ್ಟೇಷನ್ಸ್, ಅದರಲ್ಲಿ ಯಾವ ಹದಿನೈದು ಫೇಸ್ ಒನ್ನಲ್ಲಿ ಯಾವ ಹದಿನೈದು ಹತ್ತೊಂಬತ್ತು ಸ್ಟೇಷನ್ ಸೆಲೆಕ್ಟ್ ಮಾಡಿದ್ದೀವಿ. ಇವಾಗ ಹದಿನೈದಿಂದ ಹತ್ತೊಂಬತ್ತಾಗಿದೆ. ಹೋಗ್ತಾ ಹೋಗ್ತಾ ಇನ್ನೂ ಮೇಜರ್ ನೆಕ್ಸ್ಟ್ ಅಪ್ಕಮಿಂಗ್ ಸಿಟೀಸ್ನ ನಾವು ಸೆಲೆಕ್ಟ್ ಮಾಡಿ ಅಲ್ಲಿ ಇದೇ ಥರ ವರ್ಲ್ಡ್ ಕ್ಲಾಸ್ ಇನ್ಫ್ರಾಸ್ಟ್ರಕ್ಚರ್ ಕೊಡುವ ಉದ್ದೇಶದಿಂದ ಆ ಸ್ಟೇಷನ್ಸನ್ನು ಡೆವಲಪ್ ಮಾಡ್ತಾ ಇದ್ದೀವಿ.
ಹ್ಮ್ ಅಂದರೆ ಒಂದು ರೈಲ್ವೆ ಸ್ಟೇಷನ್ಗೆ ಹೋದರೆ ಮುಂದಿನ ದಿನಗಳಲ್ಲಿ ಒಂದು ಏರ್ಪೋರ್ಟಿಗೆ ಹೋದಂತಹ ಅನುಭವ ಆಗೋದ್ರಲ್ಲಿ ಯಾವುದೇ ಮಾತಿಲ್ಲ ಅಂತ.
ಎಕ್ಸಾಕ್ಟ್ಲಿ. ಸೊ ನಾವು ಅದೇ ಥರ ಪ್ಲ್ಯಾನ್ ಮಾಡ್ತಾ ಇದ್ವಿ.
ಹಾಂ
ಸೊ ಎಲ್ಲ ಫೆಸಿಲಿಟೀಸು ನೀವು ಏರ್ಪೋರ್ಟಲ್ಲಿ ನೋಡ್ಬೋದು, ಇಲ್ಲ ಬೆಸ್ಟ್ ಬಸ್ ಸ್ಟೇಷನಲ್ಲಿ ನೋಡ್ಬೋದು. ಎವ್ರಿಥಿಂಗ್ ನಾವು ರೈಲ್ವೆ ಸ್ಟೇಷನಲ್ಲಿ ಅಳವಡಿಸ್ಕೊಡ್ಬೇಕು ಅಂತ ನಮ್ಮ ಉದ್ದೇಶ.
ಹಾಂ ಇನ್ನು ಈ ರೈಲ್ವೆ ಡಬ್ಲಿಂಗ್ ಕಾರ್ಯ ಈಗಾಗಲೇ ಪ್ರಗತಿಯಲ್ಲಿದೆ. ಎಲ್ಲರ ಒಂದು ಬಹು ನಿರೀಕ್ಷಿತ ಅಥವಾ ಮಹತ್ವಾಕಾಂಕ್ಷಿ, ಇದು ಯಾವ ಹಂತದಲ್ಲಿದೆ, ಇದರ ಪ್ರಾಸೆಸ್ ನೋಡೋದಾದ್ರೆ?
ಸೊ ತಾವು ತಮಗೆ ತಿಳಿದಿರೋ ಥರ ಬೆಂಗಳೂರಿಂದ ಸುಮಾರು ಡೈರೆಕ್ಷನಲ್ಲಿ ಡಬ್ಲಿಂಗ್ ಆಲ್ರೆಡಿ ಆಗಿದೆ.
ಹ್ಮ್
ಸೊ ಇನ್ನು new lines doubling, for example Hassan ಮತ್ತು ಬೆಂಗಳೂರಿಂದ ಸೇಲಂ, ಸೊ ಈ ಸೆಕ್ಷನಲ್ಲಿ ಡಬ್ಲಿಂಗ್ ಇಲ್ಲ.
ಹೌದು.
ಸೊ ಈ ಎರಡು ಸೆಕ್ಷನಲ್ಲಿ ಡಬ್ಲಿಂಗ್ ಸರ್ವೆ ಸ್ಟೇಜಸಲ್ಲಿದೆ. ಸೊ ಅದಲ್ಲದೆ ತಾವು ಡಬ್ಲಿಂಗ್ ಜೊತೆಗೆ ಈ ಇವಾಗ ಕ್ವಾಡ್ರಪಲಿಂಗ್ ಅಂತ ಮಾಡ್ತಾಯಿದ್ವಿ ಆಲ್ರೆಡಿ. ಇವಾಗ ನೀವು Bangalore to Chennai is double line. So ಕಂಟೋನ್ಮೆಂಟಿಂದ Whitefield as a first phase ನಾಲ್ಕು ಲೈನ್ ಇಡೀ ನಮ್ಮ S W R South Western Railway ಇದೆ ಮೊದಲ ಬಾರಿಗೆ. ಸೊ ಕ್ವಾಡ್ರಪಲಿಂಗ್ನ ಅಲ್ಲಿ ಮಾಡ್ತಾಯಿದ್ವಿ. ಸೊ ಅದಲ್ಲದೆ ಇನ್ನು ನಮಗೆ ಹಾಸನ್ ಸೆಕ್ಷನ್, ಸೇಲಂ ಸೆಕ್ಷನ್ ಮತ್ತು ದೇವನಹಳ್ಳಿ ಏರ್ಪೋರ್ಟ್ ಸೆಕ್ಷನ್ ಇದೆ ಅಲ್ವಾ, ಯಲಹಂಕದಿಂದ ದೇವನಹಳ್ಳಿ, ಆ ಸೆಕ್ಷನಲ್ಲೂ ಎಫ್ ಎಸ್ ಎಲ್ ಎಸ್ ಅಂದರೆ field survey is in ongoing process. So these are all few upcoming doubling projects in Indian Railways.
ಹ್ಮ್ ವಿದ್ಯುದೀಕರಣ ಅಂದರೆ ಎಲೆಕ್ಟ್ರಿಫಿಕೇಶನ್ ಅಂತ ಹೇಳ್ತೀವಿ. ಮುಂದಿನ ಒಂದು ಐದು ವರ್ಷದಲ್ಲಿ ತೊಂಬತ್ತೇಳು ಪರ್ಸೆಂಟ್ ಈಗಾಗಲೇ ಎಲೆಕ್ಟ್ರಿಫಿಕೇಶನ್ಗೆ ಹೋಗ್ತಾ ಇದೆ, ವಿದ್ಯುದೀಕರಣಕ್ಕೆ ಹೋಗ್ತಾ ಇದೆ ಅಂತ. ಸೊ ಇದರ ಹಂತ ಯಾವ ಯಾವಾಗ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಇದ್ರ ಬಗ್ಗೆ ನೋಡೋದಾದ್ರೆ?
ಸೊ ತೊಂಬತ್ತೇಳು ಪರ್ಸೆಂಟ್ ಅಂತಿದ್ದೀರಾ. ಸೊ ಬಟ್ ನಮ್ಮದು ರೀಸೆಂಟಾಗಿ ಸೊ ಬೆಂಗಳೂರು ಡಿವಿಷನಲ್ಲಿ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಎಲೆಕ್ಟ್ರಿಫಿಕೇಷನ್ ಆಗಿದೆ.
ಹೌದು.
ಸೊ ಇದು ಬಹು ಬಹಳ ಹೆಮ್ಮೆಯ ವಿಚಾರ.
ಹ್ಮ್ ಹ್ಮ್ ಹ್ಮ್
ಸೊ ಮೊದಲು ಸ್ವಲ್ಪ ಒಂದು ಸ್ವಲ್ಪ ಹಾಸನ್ ಸೆಕ್ಷನಲ್ಲಿ ಮತ್ತು ಸ್ವಲ್ಪ ಬಂಗಾರಪೇಟೆ ಕಡೆ, ಕೋಲಾರ ಬಂಗಾರಪೇಟೆ ಸೆಕ್ಷನಲ್ಲಿ ಆಗಿರಲಿಲ್ಲ. ಸೊ ನಾವು ಇಂಡಿಯನ್ ರೈಲ್ವೇಸಲ್ಲಿ complete hundred Indian Railways Bangalore ಡಿವಿಷನಲ್ಲಿ ನಾವು complete hundred percent electrification commission ಆಗಿದೆ.
ಪ್ರಾಣೇಶ್ ಸರ್, ಈಗಾಗಲೇ ನೀವು ಬೆಂಗಳೂರು ಅಂದರೆ ಕೆಂಪೇಗೌಡ ರೈಲ್ವೆ ನಿಲ್ದಾಣದ ಒಂದು ಏನೆಲ್ಲ ಬದಲಾವಣೆಗಳಾಗಿದೆ, ಯೋಜನೆಗಳನ್ನು ಹೇಳಿದ್ರಿ. ಅದರ ಜೊತೆಗೆ ಬೆಂಗಳೂರಿನ ಮತ್ತೊಂದು ಪ್ರಮುಖ ರೈಲ್ವೆ ಸ್ಟೇಷನ್ ಅಂತಂದ್ರೆ ಅದು ಯಶವಂತಪುರ. ಯಶವಂತಪುರದಿಂದಲೂ ಕೂಡ ಅನೇಕರು ಪ್ರಯಾಣ ಮಾಡ್ತಾರೆ. ಸೊ ಈ ರೈಲ್ವೆ ಸ್ಟೇಷನ್ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಯೋಜನೆಗಳು ಈಗ ಆಲ್ರೆಡಿ ಪ್ರಗತಿಯಲ್ಲಿ ಇದೆ, ಯಾವೆಲ್ಲ ಆಗಿದೆ ಅಂತ ನೋಡೋದಾದ್ರೆ?
ಯಶವಂತಪುರ ನಿಲ್ದಾಣನ ಸುಮಾರು ಮುನ್ನೂರ ಅರವತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ನವೀಕರಣ ಮಾಡ್ತಾ ಇದ್ದೀವಿ.
ಹ್ಮ್
ಅದರಲ್ಲಿ ಈಗಾಗಲೇ ಒಂದು ಮೂವತ್ತು ಪರ್ಸೆಂಟ್ ಕಾಮಗಾರಿ ಪೂರ್ಣಗೊಂಡಿದೆ. ಅದರಲ್ಲಿ ಪ್ಲ್ಯಾಟ್ಫಾರ್ಮ್ ಒಂದು ಮತ್ತು ಪ್ಲ್ಯಾಟ್ಫಾರ್ಮ್ ಆರರಲ್ಲಿ ಹೊಸ ನಿಲ್ದಾಣದ ಕಟ್ಟಡಗಳು ಬರುತ್ತೆ. ಅದರಲ್ಲಿ ಪ್ರಯಾಣಿಕರಿಗೆ ಉನ್ನತೀಕರಿಸಿದಂಥ ಸೌಲಭ್ಯಗಳು ಅಂದರೆ ಉನ್ನತೀಕರಿಸಿದ ವೇಟಿಂಗ್ ಹಾಲು, ಆಮೇಲೆ ವಾಣಿಜ್ಯ ಮಳಿಗೆಗಳು, ಹೀಗೆ ವಿವಿಧ ಸೌಲಭ್ಯಗಳು ಬರುತ್ತೆ. ಏರ್ ಕಾನ್ಕೋರ್ಸ್ ಸೌಲಭ್ಯ ಇರುತ್ತೆ. ಹಾಗೆ ಹೊಸ ಫುಟ್ ಓವರ್ ಬ್ರಿಡ್ಜು, ಜೊತೆಗೆ ಸ್ಟೇಷನ್ನಿಂದ ಮೆಟ್ರೋಗೆ ಸಂಪರ್ಕವನ್ನು ಕಲ್ಪಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ಈ ಹೊಸ ರೀಡೆವಲಪ್ಮೆಂಟ್ ಪ್ರೋಗ್ರಾಮ್ನಲ್ಲಿ ಇಟ್ಕೊಂಡಿದ್ದೀವಿ. ಜೊತೆಗೆ ಅಲ್ಲಿ ಲಿಫ್ಟ್ಸು, ಎಸ್ಕಲೇಟರ್ಸು, ಹೀಗೆ ಪ್ರಯಾಣಿಕರಿಗೆ ಅನುಕೂಲಕರವಾದಂತಹ ವಿವಿಧ ಸೌಲಭ್ಯಗಳನ್ನು ನಾವು ಒದಗಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ ಸರ್, ನೇರ ರೈಲು ಮಾರ್ಗದ ಬಗ್ಗೆ ನೋಡಿದ್ವಿ. ಈಗ ನೇರ ರೈಲು ಮಾರ್ಗದ ಜೊತೆಗೆ ಯಾವೆಲ್ಲ ಹೊಸ ಮಾರ್ಗಗಳು ಸೇರ್ಪಡೆಯಾಗುತ್ತೆ?
ಸೊ ನೇರ ರೈಲು ಅದು ನ್ಯೂ ಪ್ರಾಜೆಕ್ಟ್ಸ್ ನಾವು ಇವಾಗ ನಾವು ಕತ್ಕೊಂಡಿರೋದು. ಸೊ ತುಮಕೂರಿಂದ, ಸೊ ತಾವು ಬೆಂಗಳೂರಿಂದ ಹುಬ್ಬಳ್ಳಿಗೆ ಹೋಗುವಾಗ ಇವಾಗ around seven hours travelling time ಇದೆ. ಸೊ ಇವಾಗ ಹೊಸ ಒಂದು ತುಮಕೂರಿಂದ ದಾವಣಗೆರೆ ಮಾರ್ಗವಾಗಿ ಹುಬ್ಬಳ್ಳಿ ಕನೆಕ್ಟಿವಿಟಿ ಇದೆ. ಸೊ ಇದು ಹೊಸ ವರ್ಕ್ ಆಲ್ರೆಡಿ ಅಲ್ಲೊಂದು ಸೆವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಸೊ ಮತ್ತು ಈ ವರ್ಕ್ ಆದಮೇಲಿಂದ ಸೊ ಬ್ಯಾಂಗ್ಳೂರಿಂದ Hubballi journey will reduce to five five hours work ಕಡಿಮೆ, ಅಂದರೆ ಟೂ ಅವರ್ಸ್ ಸೇವ್ ಆಗಬಹುದು. ಇದು ತುಂಬ important for the freight prospective ಮತ್ತು ಪ್ಯಾಸೆಂಜರ್ಸ್ ಪ್ರಾಸ್ಪೆಕ್ಟಿವ್ ಆಲ್ಸೋ.
ನಿಜ, ಹೌದು.
ಸೊ ಎರಡನೇದಾಗಿ ತುಮಕೂರಿಂದ ರಾಯದುರ್ಗ. ಸೊ ತುಮಕೂರಿಂದ ಸುಮಾರು ತುಮಕೂರು, ಪಾವಗಡ, ಮಡಗಶಿರ ಈ ಸುಮಾರು ಈ ವಿಭಾಗಗಳನ್ನ ಕನೆಕ್ಟ್ ಮಾಡಿಕೊಂಡು ಸೊ ಪುನಃ ಬಳ್ಳಾರಿ, ಹುಬ್ಳಿ ಭಾಗಕ್ಕೆ ಕನೆಕ್ಟ್ ಮಾಡುವ ಹೊಸ ರೈಲ್ವೆ ಇದು ಅರೌಂಡ್ ಸಿಕ್ಸ್ಟಿ ಪರ್ಸೆಂಟ್ ಕಾಮಗಾರಿ ರೆಡಿ ಇದೆ. ಸೊ ಇದು ಎರಡನೇದು ಹೊಸ ಲೈನ್ ಇದಾಗಿದೆ. ಮತ್ತು ಮೂರನೇದು ಇಲ್ಲೇ ಕೋಲಾರ ಹತ್ರ ಮಾರಿಕುಪ್ಪಮಿಂದ ಸೊ ಕುಪ್ಪಂ, ಆಂಧ್ರದ ಕುಪ್ಪಂವರೆಗೆ. ಸೊ ಇದೊಂದು ಸುಮಾರು ಇಪ್ಪತ್ತೈದು ಕಿಲೋಮೀಟರ್ದು ಹೊಸ ಲೈನ್ ಪ್ರಾಜೆಕ್ಟ್. ಅದೂ ಆಲ್ಮೋಸ್ಟ್ ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ. ಅದು ಒಂದು ಫಿಫ್ಟಿ ಪರ್ಸೆಂಟ್ ವರ್ಕ್ ಕಂಪ್ಲೀಟ್ ಆಗಿದೆ. ಅದು ಕೂಡ ಹೊಸ ಕಮಿಷನ್ ಆಗಿದೆ.
ಈ ಒನ್ ಸ್ಟೇಷನ್ ಒನ್ ಪ್ರಾಡಕ್ಟ್ ಅನ್ನೋ ಒಂದು ಇಂಪ್ಲಿಮೆಂಟೇಷನ್ ಬಗ್ಗೆ ನೋಡೋದಾದರೆ,
So one station one product two thousand twenty two ಅಲ್ಲಿ ಸೊ ಗೌರ್ಮೆಂಟ್ ಆಫ್ ಇಂಡಿಯಾ ಈ ಪಾಲಿಸಿ ಮಾಡ್ತು. ಸೊ ಬೇಸಿಕಲಿ ಇದು ಗ್ರಾಸ್ ರೂಟ್ಸ್ ಜನಗಳಿಗೆ ಹೆಲ್ಪ್ ಆಗಲಿ ಅಂತ. ಸೊ ಅವರು ಏನು ಸಾಮಗ್ರಿಗಳು ಅವರು ಸೆಲ್ ಮಾಡ್ತಾರೋ ಅದನ್ನು ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ನೀವು ತಿಳಿದಿರೋದ್ರ ಬೆಂಗಳೂರಿಗೆ ಫುಟ್ಫಾಲ್ಸ್ ಎಷ್ಟಿದೆ ಅಂದರೆ ಸುಮಾರು ಒಂದು ಪಾಯಿಂಟ್ ಎಂಟು ಲಕ್ಷ ಜನಗಳು ಡೈಲಿ ಬಂದು ಹೋಗ್ತಾರೆ. ಸೊ ಸೊ ಇಂಥ ಜನ ಜಾಗಗಳಲ್ಲಿ ಸೊ ಈಗ ಗ್ರಾಸ್ ರೂಟ್ ಅವರು ಯಾವ್ದಾದ್ರು ಪ್ರಾಡಕ್ಟ್ ಅವ್ರ ತಮ್ಮ ಹತ್ರ ಇದ್ದರೆ ಬಂದು ಸೇ ಸೆಲ್ ಮಾಡೋದಕ್ಕೆ ಹೆಲ್ಪ್ ಆಗಲಿ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಪಾಲಿಸಿ ಬಂತು. ಇದು ಬೇಸಿಕಲಿ ಒಬ್ಬರಿಗೆ ಆಗಬೇಕು ಅಂತ ಏನಿಲ್ಲ. ಸೊ ಸುಮಾರು ಒಂದು ನಾವೇನು ಮಾಡ್ತೀವಿ ಅಂದರೆ ಒಂದು ಸ್ಟಾಲ್ನ ಒಬ್ಬ any one who wanted to small scale industry ಆಗಲಿ ಮತ್ತು ಅವನ ಹ್ಯಾಂಡಿಕ್ರಾಫ್ಟ್ಸ್ ಇದಾಗಲಿ, ಸೊ ಅವರಿಗೆ ಸೆಲ್ ಮಾಡೋದಕ್ಕೆ ಹದಿನೈದು ದಿನಗಳವರೆಗೆ ಕೊಡ್ತೀವಿ. ಅವರು ಹದಿನೈದು ದಿನಗಳವರೆಗೆ ಬಂದು ಸೊ ಈ ಸ್ಟಾಲ್ನ ಮಾಡಿ ಅವ್ರ ಪ್ರಾಡಕ್ಟ್ ಏನಿದೆ ಅದನ್ನು ಸೇಲ್ ಮಾಡಿ, ಸೊ ನೆಕ್ಸ್ಟ್ ಹದಿನೈದು ದಿನ ಇನ್ನು ಅವರಲ್ಲದೆ ಬೇರೆಯವ್ರಿಗೆ ಅಪರ್ಚುನಿಟಿ ಸಿಗಲಿ ಅಂತ ಆ ಇದನ್ನು ಮಾಡ್ತೀವಿ. ಸೊ ಕರೆಂಟ್ಲಿ ಈ ಥರ ನಾವು ಒಂದು ನಲವತ್ತು ಒನ್ ಸ್ಟೇಷನ್ ಒನ್ ಪ್ರಾಡಕ್ಟ್ ಸ್ಟಾಲ್ಗಳನ್ನ ಬ್ಯಾಂಗ್ಳೂರ್ ಡಿವಿಷನಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇದು ಸ್ಟಾಲ್ಗಳ ಜೊತೆಗೆ ನಿಮಗೆ trolleys, so it's not only ಒಂದೇ ಕಡೆ ಇಲ್ಲ, ಟ್ರಾಲೀಸನ್ನು ಇಟ್ಕೊಂಡು ಸೊ ಆ ಟ್ರಾಲೀಸ್ ಮುಖಾಂತರನೂ ಅವರು ತಮ್ಮ ಪ್ರಾಡಕ್ಟ್ನ ಸೆಲ್ ಮಾಡ್ಬೋದು. So one of the best example across India is Channapatna tyres ಕೇಳಿದಿರಲ್ಲ. So ಸುಮಾರು ಬ್ಯಾಂಗ್ಳೂರಿನ ಸುಮಾರು ಸ್ಟೇಷನ್ ಕಡೆ, ಸೊ ಚನ್ನಪಟ್ಟಣ ಆಗಲಿ, ಬ್ಯಾಂಗ್ಳೂರ್ ಆಗಲಿ, ಯಶವಂತಪುರ ಆಗಲಿ, so one station one product ಅಡಿಯಲ್ಲಿ ಸೊ ಈ Channapatna tyres is one of the success story actually Indian ರೈಲ್ವೇಸಲ್ಲೇ. So ಇದರಲ್ಲಿ ನಮ್ಮ ನಮ್ಮ ಹೆರಿಟೇಜ್, ಕರ್ನಾಟಕ ಹೆರಿಟೇಜನ್ನು ನಾವು ಟ್ರಾವೆಲರ್ಸ್ಗೆ ತೋರಿಸ್ದಂಗೆ ಆಗುತ್ತೆ.
ನಿಜ.
ಅದೇ ಥರ ಸೊ ಗ್ರಾಸ್ ರೂಟ್ ಪೀಪಲ್ಗಳು ಅವರು ತಮ್ಮ ಒನ್ ಪ್ರಾಡಕ್ಟ್ನ ಸೆಲ್ ಮಾಡಿ they can also earn their livelihood. So this is what.
ಮುಂಚೆ ಎಲ್ಲ ಟಿಕೆಟ್ ತಗೊಳ್ಬೇಕು ಅಂದರೆ ಮಾರುದ್ದ ಕ್ಯೂ ನಿಂತ್ಕೋಬೇಕಾಗಿತ್ತು. ಆದರೆ ಈಗ ಡಿಜಿಟಲೀಕರಣ ಆದಮೇಲೆ ಎಷ್ಟೋ ಜನ thanks ಹೇಳ್ತಾ ಇದ್ದಾರೆ. ಯಾಕಂದರೆ ಎಲ್ಲಿರ್ತಾರೋ ಅಲ್ಲೇನೆ ಟಿಕೆಟ್ ಬುಕ್ ಮಾಡಿಕೊಂಡು ಅವ್ರು ಟ್ರಾವೆಲ್ ಮಾಡ್ಬೋದು. ಯು ಟಿ ಎಸ್ ಆಗಿರ್ಬೋದು, ಹೀಗೆ ಅನೇಕ ಡಿಜಿಟಲೈಸೇಷನನ್ನು ರೈಲ್ವೇಲಿ ತಂದಿರೋದು ಒಂದು ದೊಡ್ಡ ಕ್ರಾಂತಿ ಅಂತ ಹೇಳ್ಬೋದು. ಈ ಡಿಜಿಟಲೀಕರಣದ ಬಗ್ಗೆ ಏನು ಹೇಳ್ತೀರಿ?
ತಮಗೆ ತಿಳಿದೋ ಥರ ಅರೌಂಡ್ ಎಂಟರಿಂದ ಒಂಬತ್ತು ಲಕ್ಷ ಜನಗಳು ಡೈಲಿ ಇಂಡಿಯನ್ ಬ್ಯಾಂಗ್ಳೂರ್ ಡಿವಿಷನ್ ಟ್ರೈಲಲ್ಲಿ ಟ್ರಾವೆಲ್ ಮಾಡ್ತಾರೆ. ಸೊ ತಾವು ಸುಮಾರು ಜನ ರಿಸರ್ವ್ ಟಿಕೆಟ್ ತೊಗೋತಾರೆ, ಸುಮಾರು ಜನ ಅನ್ರಿಸರ್ವ್ ಟಿಕೆಟ್ ತೊಗೋತಾರೆ. ಬೇಸಿಕಲಿ ಅನ್ರಿಸರ್ವ್ಡ್ ಟಿಕೆಟ್ ತೊಗೊಳಕ್ಕೆ ಇಮಿಡಿಯೇಟ್ಲಿ ಶಾರ್ಟ್ ಡಿಸ್ಟೆನ್ಸ್ ಹೋಗಬೇಕು ಅಂದರೆ ತಾವು ಹೇಳ್ತಾರೆ ಸುಮಾರು ಕ್ಯೂ ಇರ್ತಾ ಇತ್ತು ಮೊದಲು. ಇವಾಗ ಆ ಕ್ಯೂ ಎಲ್ಲ ಕಡಿಮೆ ಆಗಲಿ ಮತ್ತು ಪ್ಯಾಸೆಂಜರ್ಸ್ಗೆ ಈಸಿಯಾಗಿ ಟಿಕೆಟ್ ಕೈಯಲ್ಲೇ ಸಿಗಲಿ ಅಂತ ನಾವು ಯು ಟಿ ಎಸ್ ಆ್ಯಪ್ ಅಂತ ಮೊಬೈಲ್ ಅಪ್ಲಿಕೇಶನ್ ಇದೆ.
ಹೌದು,
ಸೊ ಬೋತ್ ಆ್ಯಂಡ್ರಾಯ್ಡಲ್ಲಿದೆ ಮತ್ತು ಆ್ಯಪಲ್ಲಿದೆ. ಸೊ ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು, ಸೊ ಮೊದಲು ಜಿಯೋ ಟ್ಯಾಗಿಂಗ್ ಅಂತ ಇತ್ತು, ಜಿಯೋ ಫೆನ್ಸಿಂಗ್ ಅಂತ ಮಾಡ್ತಾಯಿದ್ವಿ. ಸೊ ನೀವು ನಿಯರ್ ಬೈ ರೈಲ್ವೆ ಸ್ಟೇಷನ್ ಮಾತ್ರ ಬಂದು ಬುಕ್ ಮಾಡ್ಬೋದಾಗಿತ್ತು. ಸೊ ಇವಾಗ ಲಾಸ್ಟ್ ಇಯರಲ್ಲಿ Government of India has taken this geo fencing norms out ಮಾಡಿ ಇವಾಗ ನೀವು ವೈಟ್ ಫೀಲ್ಡಲ್ಲಿ ಇದ್ರೂ ಬೆಂಗಳೂರು ಟ್ರೈನಿಂದ ಟ್ರಾವೆಲ್ ಮಾಡಬೇಕು ಅಂದರೆ ಅಲ್ಲಿ ಮನೆಯಿಂದನೇ ಟಿಕೆಟ್ ಬುಕ್ ಮಾಡಿಕೊಂಡು ಇದು ಮಾಡ್ಬೋದು. This one initiative. But ನಾವು ಇದೇ ಈ ಪ್ಲ್ಯಾಟ್ಫಾರ್ಮಲ್ಲಿ ಜನಗಳಿಗೆ ಹೇಳಬೇಕಂದ್ರೆ ಸೊ ಅರೌಂಡ್ ಟೆನ್ ಪರ್ಸೆಂಟ್ ಮಾತ್ರ ಜನಗಳು ಇದು ಈ ಥರ ಯೂಸ್ ಮಾಡ್ತಾರೆ, ಇನ್ನೂ ತೊಂಬತ್ತು ಪರ್ಸೆಂಟ್ ಜನ ಹಾಂ ಗೊತ್ತಿಲ್ಲ.
ತುಂಬ ಜನಕ್ಕೆ ಗೊತ್ತೇ ಇಲ್ಲ ಅಂತ. ಹಾಂ
ಸೊ ದಯವಿಟ್ಟು ತಾವು ಸೊ ಯೂಸ್ ಈ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಸ್ಟೇಷನ್ ಕೌಂಟರ್ಗೆ ಬರೋದು ತಪ್ಪಿಸಿ ತಾವು ಟಿಕೆಟ್ ತೊಗೊಂಡು ಈಸಿಯಾಗಿ ಟ್ರಾವೆಲ್ ಮಾಡ್ಬೋದು.
ಹ್ಞೂ
ಸೆಕೆಂಡ್ಲಿ ಇನ್ನೊಂದು recently we have introduce thermal printers. So thermal printers ಅಂದರೆ basically we are we are using earlier age age old dot matrix printing use ಮಾಡ್ತಾಯಿದ್ವಿ. ಸೊ ಅದರಲ್ಲಿ ಸ್ವಲ್ಪ ಫ್ರಾಡ್ಸ್ ಆಗ್ತಾ ಇತ್ತು, ಪ್ಲಸ್ ಜನಗಳಿಗೆ ಅದು ticketing printing time was more, so five second six seconds ಆಗ್ತಾಯಿತ್ತು ಮತ್ತು ಕ್ಲಾರಿಟಿ ಇರ್ತಾ ಇರಲಿಲ್ಲ.
ಕಾಣಿಸ್ತಾ ಇರಲಿ.
ಇವಾಗ ಥರ್ಮಲ್ ಪ್ರಿಂಟರ್ನ ಸುಮಾರು ಸ್ಟೇಷನ್ಸ್ಗಳಲ್ಲಿ ಇಂಟ್ರೊಡ್ಯೂಸ್ವಿ. ಅಂದರೆ ಥರ್ಮಲ್ ಪ್ರಿಂಟರಲ್ಲಿ we are getting a Q R code also. So any fake ticket ಆಗಲಿ ಎನಿ ಎನಿಥಿಂಗ್ ಆಗಲಿ ಅದು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಮತ್ತು ticketing printing speed is very quick. So ಎರಡು ಸೆಕೆಂಡಲ್ಲಿ ಒಂದು ಪ್ರಿಂಟ್ ಆಗುತ್ತೆ. ಸೊ ಈ ಥರ ಈ ಎಲ್ಲ ಇನಿಷಿಯೇಟಿವಿಂದ ನಾವು ಸೊ ನಮ್ಮದು maximum queue time is less than three minutes. ನೀವು ಬೆಂಗಳೂರಾದರೂ ಹೋಗಿ, ಯಾವುದೋ ಹಬ್ಬ ಟೈಮಲ್ಲಾದರೂ ಹೋಗಿ, ಯಶವಂತಪುರಲ್ಲಾದರೂ ಹೋಗಿ, ಸೊ ಮೂರು ನಿಮಿಷಕ್ಕಿಂತ ಜಾಸ್ತಿ ಅವ್ರು ಕ್ಯೂವಲ್ಲಿ ಕಾಯಲ್ಲ ಇದ್ರೂ. ಸೊ ಅಷ್ಟು ಬೇಗ ಕ್ಯೂ ಸಿಗ್ತದೆ.
ಹ್ಞೂ ಹ್ಞೂ ಓಕೆ ಸರ್, ಈಗ ನಾವು ಯಶವಂತಪುರದ ನೋಡಿದ್ವಿ. ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಕೂಡ ಬಹಳ ಒಂದು ಹಳೆಯ ರೈಲ್ವೆ ಸ್ಟೇಷನ್, ಅದು ಅತಿ ಹೆಚ್ಚು ಜನ ಕೂಡ ಬಳಸುವಂತಹ ರೈಲ್ವೆ ಸ್ಟೇಷನ್. ಸೊ ಇದರ ಒಂದು ಯೋಜನೆಗಳು, ಸೊ ಯಾವ ರೀತಿಯಾಗಿ ಉನ್ನತೀಕರಣ ಮಾಡಲಾಗ್ತಿದೆ ಅಂತ?
ಇದು ಬೆಂಗಳೂರು ಕಂಟೋನ್ಮೆಂಟ್ ಸ್ಟೇಷನ್ನ ಸುಮಾರು ನಾವು ನಾನ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಿನೋವೇಷನ್ ಮಾಡ್ತಾಯಿದ್ದೀವಿ. ಇದರಲ್ಲಿ ನಾವು ಸೌತ್ ಮತ್ತು ನಾರ್ತ್ನಲ್ಲಿ ಬಹುಮಾಡಿಯ ಬಿಲ್ಡಿಂಗ್ನ ಕಟ್ತಾಯಿದ್ದೀವಿ. ಜೊತೆಗೆ ನಾವು ಮೂರು ಹೊಸ ಪಾದಚಾರಿ ಮೇಲ್ಸೇತುವೆಯನ್ನು ಕೊಡ್ತಾಯಿದ್ದೀವಿ. ಹಾಗೆಯೇ ವೆಯ್ಟಿಂಗ್ ಹಾಲ್ಗಳನ್ನ ರಿನೋವೇಷನ್ ಮಾಡ್ತಾಯಿದ್ದೀವಿ. ಜೊತೆಗೆ ಲಿಫ್ಟ್ಸ್ ಮತ್ತು ಎಸ್ಕಲೇಟರು ಇವುಗಳನ್ನು ಸಹ ನಾವು ಪ್ರಯಾಣಿಕರ ಅನುಕೂಲಕ್ಕಾಗಿ ಒದಗಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ, ಎಸ್ ಸರ್. ವಂದೇ ಭಾರತ್ ಅನ್ನೋದು ಭಾರತದ ಪ್ರೈಡ್ ಅಂತ ಹೇಳ್ಬೋದು. ಈಗಾಗಲೇ ದೇಶಾದ್ಯಂತ ಹಲವು ಕಡೆಗಳಲ್ಲಿ ಸಂಚಾರವನ್ನು ಮಾಡ್ತಾ ಇದೆ. ಇದರಲ್ಲಿ ಸ್ಲೀಪರ್ ಕೋಚ್ ಇಲ್ಲ ಅನ್ನೋದು ಬಹಳ ಜನಕ್ಕೆ ಒಂದು ಬೇಸರ ಇತ್ತು. ಬಟ್ ಈ ಸ್ಲೀಪರ್ ಕೋಚ್ ಈಗ ವಂದೇ ಭಾರತ್ ರೈಲಲ್ಲೂ ಕೂಡ ಇಂಪ್ಲಿಮೆಂಟ್ ಆಗ್ತಾ ಇದೆ. ಸೊ ಇದನ್ನ ಯಾವ ರೀತಿಯಾಗಿ ಹೇಳ್ಬೋದು ಅಂತ?
ಹೌದು. ಸೊ ಸುಮಾರು ನಾವು ನಮ್ಮ indianrailway ಸುಮಾರು ವಂದೇ ಭಾರತ್ ಇದೆ. ಬೆಂಗಳೂರಲ್ಲೇ ನಾವೊಂದು ಆರು ವಂದೇ ಭಾರತ್ ಟ್ರೈನ್ ಸಂಚರಿಸ್ತಿದೆ.
ಹೌದು.
ಸೊ ಬೇಸಿಕಲಿ ಈ Vande Bharat train so morning passengers ಅವ್ರದ್ದು ರಿಕ್ವೈರ್ಮೆಂಟ್ನ ಇದು ಮಾಡ್ತಾ ಇದೆ. ಸೊ ಇವಾಗ Vande Bharat sleeper already so last year two thousand twenty ಫೋರಿಂದನೇ so manufacturing ನಮ್ಮ ಬೆಂಗಳೂರಿನ ಬೆಮೆಲಲ್ಲೇ ಸೊ ಮ್ಯಾನುಫ್ಯಾಕ್ಚರಿಂಗ್ ಆಲ್ರೆಡಿ ಆಗ್ತಾ ಇದೆ. ಅದನ್ನು ಆ ಟ್ರೈನ್ನ ಮೇಂಟೈನ್ ಮಾಡೋದಕ್ಕೆ ಮತ್ತು ಚೆಕ್ ಮಾಡೋದಕ್ಕೆ ನಮ್ಮ ತಣಿಸಂದ್ರ ಹತ್ರ one more maintenance facility already sanction ಆಗಿದೆ, ವರ್ಕ್ ನಡೀತಾ ಇದೆ. ಸೊ ಈ ವರ್ಷ ಇನ್ನು ಕೆಲವೇ ದಿನಗಳಲ್ಲಿ ನಾವು ಫಸ್ಟ್ ವಂದೇ ಭಾರತ್ ಸ್ಲೀಪರ್ ಟ್ರೈನ್ನ ಸೊ ಬೆಮೆಲ್ ಪ್ರೊಡ್ಯೂಸ್ ಅಲ್ಲಿ ಟೆಸ್ಟಿಂಗ್ ಎಲ್ಲ ನಡೀತಾ ಇದೆ.
ಹ್ಞೂ ಹ್ಞೂ
ಸೊ ಯಾವ based on instructions of railway board ಯಾವ ಮಾರ್ಗದಲ್ಲಿ ಫಸ್ಟ್ ವಂದೇ ಭಾರತ್ ಸ್ಲೀಪರ್ ಬರುತ್ತೋ ಅದನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ. ಇನ್ನು ಸ್ವಲ್ಪ ದಿನಗಳಲ್ಲಿ ಬೆಂಗಳೂರಿಂದ ದೆಲ್ಲಿಗೆ ಇಲ್ಲ ಬೆಂಗಳೂರಿಂದ ಕೋಲ್ಕತ್ತಾಗೆ, ಬೆಂಗಳೂರಿಂದ ಮುಂಬೈಗೆ ಟ್ರಾವೆಲ್ ಮಾಡೋ ಪ್ಯಾಸೆಂಜರ್ಸ್ಗೆ ಸೊ ವಂದೇ ಭಾರತ್ ಸ್ಲೀಪರ್ ಟ್ರೈನ್ಸ್ ಬೇಗ ಬರುತ್ತದೆ.
ಈಗ ಇರುವಂತಹ ರೈಲು ಯಥಾಸ್ಥಿತಿಯಾಗಿರುತ್ತೆ. ಹೊಸ ರೈಲಿನಲ್ಲಿ ಮಾತ್ರ ನಾವು ಸ್ಲೀಪರ್ ಕೋಚ್ಗಳನ್ನು ನೋಡಬಹುದಾ?
ಹೌದು. ಸೊ ಈ ಇರುವ ಸ್ಥಿತಿ ಇರುವ ಟ್ರೈನ್ಗಳು ವಂದೇ ಭಾರತ್ train it's all seat seating chairs, so ಕೂತ್ಕೊಂಡು ಹೋಗೋದಕ್ಕೆ. ಸೊ ಅಲ್ಲಿ ಸ್ಲೀಪಿಂಗ್ ಫೆಸಿಲಿಟಿ ಇರಲ್ಲ.
ಹೌದು
So that is for a short distance, basically Bangalore to Chennai, Bangalore to Hyderabad, where the distance is for some five to eight hours. So ಅಂಥದಕ್ಕೆ ನಾವು ವಂದೇ ಭಾರತ್ ಇವಾಗಿರೋ ಟ್ರೈನ್ ಯೂಸ್ ಮಾಡ್ತೀವಿ. For example long distance you want to travel to ಡೆಲ್ಲಿಗೆ travel ಮಾಡ್ಬೋದು, ಇಲ್ಲ ಕೋಲ್ಕತ್ತಾ ಇಲ್ಲ ಮುಂಬೈ. ಸೊ ಈ ಥರ ಮೋರ್ ದೆನ್ ಟ್ವೆಲ್ ಅವರ್ಸ್ ಜರ್ನಿಯಲ್ಲಿರುತ್ತೆ, ಅಲ್ಲಿ ಕೂತ್ಕೊಂಡು ಹೋಗೋಕ್ಕಾಗೋದಿಲ್ಲ ಪ್ಯಾಸೆಂಜರ್ಸ್ಗೆ.
ಹೌದು.
ಸೊ ಅವ್ರಿಗೋಸ್ಕರ plus all the features of Vande ಭಾರತ್ನ ಆ ವಂದೇ ಭಾರತ್ ಸ್ಲೀಪರ್ಗೆ ಅಳವಡಿಸಿ ಪ್ಲಸ್ ಸ್ಲೀಪಿಂಗ್ ಫೆಸಿಲಿಟಿ ಕೊಟ್ಟು ಆ ಸ್ಲೀಪರ್ ಟ್ರೈನ್ನ ನಾವು ಪ್ರೊಡ್ಯೂಸ್ ಮಾಡ್ತಾಯಿದ್ವಿ.
ಒಂದಷ್ಟು ಸಮಯದ ಬದಲಾವಣೆ ಕೂಡ ಆಗ್ತಾ ಇದೆ ಅನ್ನೋದು ವಂದೇ ಭಾರತಲ್ಲಿ ಈ ಜನವರಿಯಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ. ಸೊ ಇದು ಯಾವ ಥರ ಡಿಮ್ಯಾಂಡ್ ಬಂತ ಪ್ರಯಾಣಿಕರ ಮೂಲಕ ಅಥವಾ ಹೇಗೆ ಮಾಡ್ತಾ ಇದ್ದೀರಿ ಅಂತ?
ಹೌದು, ಆ್ಯಕ್ಚುಲಿ ನಾವು every one year so railway time table conference ಅಂತ ಮಾಡ್ತೀವಿ.
ಹ್ಞೂ
ಸೊ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ದಂಗೆ ಸೊ ಸುಮಾರು ಕಡೆ ಟ್ರ್ಯಾಕ್ ನೂರು ಕೆ ಎಮ್ ಪಿ ಎಚಿಂದ hundred and ten K M P H fit ಆಗುತ್ತೆ, ಸುಮಾರು ಹಂಡ್ರೆಡ್ ಆ್ಯಂಡ್ ಟೆನ್ನಿಂದ hundred and thirty K M P H fit ಆಗುತ್ತೆ. ಸೊ ಇವಾಗ ಏನು ಮಾಡ್ತೀವಿ, ಈಗ Vande Bharat train potential is one sixty K ಕಿಲೋಮೀಟರ್ವರೆಗೂ ಹೋಗ್ಬಹುದು.
ಹ್ಞೂ ಹ್ಞೂ
ಸೊ ಇಂಥ ಸೆಕ್ಷನ್ಗಳಲ್ಲಿ ಯಾವಾಗ ಸ್ಪೀಡ್ ಇನ್ಕ್ರೀಸ್ ಆದಾಗ ಸೊ ಟ್ರೈನ್ ಬೇಗ ಹೋಗಿ ರೀಚ್ ಆಗಿಬಿಡುತ್ತೆ.
ಹೌದು.
ಸೊ ಆ ಟೈಮ್ ಟೇಬಲ್ ಚೇಂಜ್ ಮಾಡಿರಲ್ಲ ಇಮಿಡಿಯೇಟಾಗಿ. ಸೊ ನಾವು ಏನು ಮಾಡ್ತೀವಿ ಅದಕ್ಕೋಸ್ಕರ, because time table ಇಮಿಡಿಯೇಟಾಗಿ ಚೇಂಜ್ ಮಾಡ್ತಾ ಹೋದರೆ ಜನಗಳಿಗೆ ಇನ್ಕನ್ವೀನಿಯನ್ಸ್ ಆಗುತ್ತೆ. Because ಅವ್ರು ಮೊನ್ನೆ ಲಾಸ್ಟ್ ಮಂತ್ ಟ್ರಾವೆಲ್ ಮಾಡಿದಾಗ ಆ ಟೈಮ್ ಇರುತ್ತೆ, ಈ ಮಂತ್ ಈ ಥರ ಬರುತ್ತೆ ಅಂತ ಇನ್ಕನ್ವೀನಿಯನ್ಸ್ ಆಗುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಜನವರಿ ಫಸ್ಟಿಂದ ಸೊ ಆ ಟೈಮ್ ಟೇಬಲ್ ಕಾನ್ಫರೆನ್ಸ್ ಆಗಿ ಸೊ ನಮ್ಮ ನೈಬರಿಂಗ್ ಡಿವಿಷನ್ಸ್ ಮತ್ತು ರೈಲ್ವೆ ಬೋರ್ಡ್ ಎಲ್ಲ ಮಾತುಕತೆ ಮಾಡಿ ಸೊ ಒಂದು ಫೈನಲ್ ಟೈಮ್ ಟೇಬಲ್, ಓಕೆ ಬರೀ ನಾವು ಒಂದೇ ಬರುತ್ತಲ್ಲ, ಪ್ರತಿ ಎಲ್ಲ ಟ್ರೈನನ್ನು ಕನ್ಸಿಡರ್ ಮಾಡಿ ಒಂದು ಟೈಮ್ ಟೇಬಲ್ ಮಾಡ್ತೀವಿ. ಆ ಟೈಮ್ ಟೇಬಲಲ್ಲಿ ಸ್ವಲ್ಪ train mostly basically speed up ಮಾಡಿರ್ತೀವಿ, ಇಲ್ಲ ಸ್ಪೀಡಪ್ ಮಾಡಿರ್ತೀವಿ, ಇಲ್ಲ ಡಿಪಾರ್ಚರ್ ಲೇಟ್ ಮಾಡಿರ್ತೀವಿ, ಇಲ್ಲ ಬೇಗ ತಲುಪಿಸಿರ್ತೀವಿ. ಸೊ ಟೈಮ್ ಬೇಸಿಕಲಿ ಟೈಮ್ ಕಡಿಮೆ ಮಾಡಿರ್ತೀವಿ.
ಹಾಂ ಹಾಂ
ಇದನ್ನೆಲ್ಲ ಅಕೊಮಡೇಟ್ ಮಾಡೋದಕ್ಕೋಸ್ಕರ ಸೊ ನಾವು ಜನವರಿ ಒಂದನೇ ತಾರೀಕಿಂದ ಸೊ ಎಲ್ಲಿ ಎಲ್ಲ ಸ್ಟೇಷನಲ್ಲಿ ಟ್ರೈನ್ ಬರೋದು ಬೇಗ ಬರ್ಬೋದು, ಇಲ್ಲ ಲೇಟಾಗಿ ಬರೋದು, ಡಿಪೆಂಡಿಂಗ್ ಆನ್ the feasibility ಅದನ್ನು ನೋಟಿಫೈ ಮಾಡಿ ಸೊ ಅದನ್ನು ಜನಗಳಿಗೆ ನಾವು ಇನ್ಕನ್ವೀನಿಯನ್ಸ್ ಆಗಬಾರ್ದು ಅಂತ ಸುಮಾರು ಸರಿ ಮೆಸೇಜ್ ಮಾಡಿ ಕಳಿಸ್ತೀವಿ, ನಾವೇ ಫೋನ್ ಮಾಡಿ ಹೇಳ್ತೀವಿ.
ಹ್ಞೂ ಹ್ಞೂ ಓ
ಸೊ ಎಲ್ಲ ಇನ್ಫಾರ್ಮೇಷನ್ ಡಿಸ್ಪ್ಲೇಯಲ್ಲೆಲ್ಲ ಕೊಡ್ತೀವಿ. So basically we wanted to speed up the trains and give a passenger service.
But ಇದ್ರ ಜೊತೆ ಜೊತೆಗೆ ಮತ್ತೊಂದು ಪ್ರಶ್ನೆ ಪ್ಯಾರಲಲ್ ಆಗಿ ಬರುತ್ತೆ. ಬಹುಶಃ ಇದು ಅನೇಕ ವರ್ಷಗಳಿಂದ ಇರುವಂತಹ ಚಾಲೆಂಜು ರೈಲ್ವೆ ಡಿಪಾರ್ಟ್ಮೆಂಟ್ಗೆ, ಸುರಕ್ಷತಾ ಕ್ರಮಗಳು. ಅದರಲ್ಲೂ ಈ ಆಕ್ಸಿಡೆಂಟಲ್ ಝೋನ್ ಅಂತ ಏನು ಹೇಳ್ತೀವಿ, ಅಪಘಾತಗಳಾಗ್ತಾ ಇರತ್ತೆ, ಇಂತಹದ್ದನ್ನು ತಡೆಗಟ್ಟೋದಕ್ಕೂ ಕೂಡ ಪ್ಯಾರಲಲ್ ಆಗಿ ಒಂದಷ್ಟು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ನೋಡಬಹುದು?
So basically compare to ಬೇರೆ ಟ್ರಾನ್ಸ್ಪೋರ್ಟೇಷನ್ ಮೋಡ್ಸ್ ನೋಡಿದ್ರೆ, ಈವನ್ ರೈಲ್ವೆ ಆಗಲಿ, ರೋಡ್ಸ್ ಆಗಲಿ, ಲೈ ಫ್ಲೈಟ್ಸ್ ಆಗಲಿ, ಸೊ ಕಡಿಮೆ ಆಕ್ಸಿಡೆಂಟ್ಸ್ ರೈಲ್ವೇದೇ ಆಗುತ್ತೆ ಆಗಿರೋದು ನೀವು ಚೆಕ್ ಮಾಡಿದ್ರೆ.
ಹೌದು,
ಸೊ ಅದಲ್ಲದೆ ನಾವು ಬೇಸಿಕಲಿ ಇಂಪಾರ್ಟೆಂಟ್ ನಾವು accident prone zone basically level crossing ಅಂತ ಇರುತ್ತೆ. ಸೊ ಇಲ್ಲಿ ಗೇಟ್ ಹಾಕ್ತೀವಿ, ಅಲ್ಲಿ ಲಾರಿಗಳೆಲ್ಲ ಬೈಕರೆಲ್ಲ ಬಂದುಬಿಡ್ತಾರೆ ಅಲ್ಲಿ ಈ ಥರ.
ನಿಜ.
ಸೊ ಸುಮಾರು ನೂರ ಎಪ್ಪತ್ತೆಂಟು ಎಕ್ಸಿಸ್ಟಿಂಗ್ ಲೆವೆಲ್ ಕ್ರಾಸಿಂಗಲ್ಲಿ ಅರವತ್ತೆಂಟು ಲೆವೆಲ್ ಕ್ರಾಸಿಂಗ್. ಸೊ ಬೇಸಿಕಲಿ ಅದು ನಾವು ಯಾವ ಥರ ಸೆಲೆಕ್ಟ್ ಮಾಡ್ತೀವಿ ಅಂದರೆ, ಎಲ್ಲೂ ಜಾಸ್ತಿ ವಾಹನಗಳು ಹೋಗ್ತವೆ. ಸೊ ಒಂದು ಲಕ್ಷದಿಂದ ಒಂದು ಅಂದರೆ ಇಷ್ಟು ದಿನಕ್ಕೆಲ್ಲ ಇಷ್ಟು ಅವರಲ್ಲಿ ಇಷ್ಟು ವಾಹನಗಳು ಹೋದರೆ, ಸೊ ಅದನ್ನು ಫಸ್ಟ್ ಪ್ರಿಯಾರಿಟಿ ತೊಗೊಂಡು ಅದನ್ನು ಸ್ಯಾಂಕ್ಷನ್ ಮಾಡಿ ಅಲ್ಲಿ ನಾವು ರೋಡ್ ಓವರ್ ಬ್ರಿಡ್ಜ್ ಎಲ್ಲ ರೋಡ್ ಅಂಡರ್ ಬ್ರಿಡ್ಜನ್ನು ಕಟ್ಟಿ, ಸೊ ಅಲ್ಲಿ it's first initiative. So ಅಲ್ಲಿ ಆಕ್ಸಿಡೆಂಟ್ ಆಗೋ ಕಡೆ ಪ್ಲೇಸ್ಗಳಲ್ಲಿ ನಾವು ಫಸ್ಟ್ ಪ್ರಿಯಾರಿಟಿ ತೊಗೊಂಡು ಅಲ್ಲಿ ನಾವು ಅಂಥ ಲೆವೆಲ್ ಕ್ರಾಸಿಂಗ್ನ ಮುಚ್ಚಿತೀವಿ.
ಹ್ಮ್ ಹ್ಮ್
ಇದು ಫಸ್ಟ್. ಅದಲ್ಲದೆ ತಮಗೆ ತಿಳಿದಿರೋ ಥರ ಕವಚ್ ಅಂತ ಹೊಸ ಸಿಸ್ಟಮ್ ಎಲ್ಲ ಕಡೆ ಬರ್ತಾ ಇದೆ.
ಹೌದು.
ಸೊ ಈ ಕವಚ್ ಸಿಸ್ಟಮ್ ಈ ಆಲ್ರೆಡಿ ಬ್ಯಾಂಗ್ಳೂರ್ ಡಿವಿಷನಲ್ಲಿ ಸುಮಾರು ಆರುನೂರ ಎಂಬತ್ತು ರೂಟ್ ಕಿಲೋಮೀಟರ್ಗೆ ಸರ್ವೆ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಕವಚ್ ಇಂಪ್ಲಿಮೆಂಟ್ ಮಾಡೋದು. ಸೊ ಕವಚ್
ಅದ್ರ ಸ್ಪೆಷಾಲಿಟಿ ಹೇಳ್ಬೋದಾ ಸರ್ ಕವಚ್ದು?
ಹಾಂ ಡೆಫಿನೆಟ್ಲಿ. ಸೊ ಕವಚ್ ಬೇಸಿಕಲಿ ನಾವು ಈಗ ಟ್ರೈನ್ ಕೊಲಿಷನ್ಸ್ ಅವಾಯ್ಡ್ ಮಾಡೋದಕ್ಕೆ, ಇವಾಗ ಟ್ರೈನ್ ಮುಂದೆ ಹೋಗ್ತಿರೋ ಟ್ರೈನ್ ಹಿಂದ್ಗಡೆಯಿಂದ ಕೊಲಿಷನ್ ಆಗುತ್ತೋ, ಇಲ್ಲ ಎದುರುಗಡೆಯಿಂದ ಎರಡು ಟ್ರೈನ್ ಬಂದು ಕೊಲಿಷನ್ ಆಗುತ್ತೋ, ಇಲ್ಲ ನಿಂತಿರೋ ಟ್ರೈನ್ಗೆ ಇನ್ನೊಂದು ಟ್ರೈನ್ ಕೊಲಿಷನ್ ಆಗುತ್ತೋ, ಬೇಸಿಕಲಿ ಕೊಲಿಷನ್ ಪ್ರಿವೆಂಟ್ ಮಾಡೋದಕ್ಕೋಸ್ಕರ ಕವಚನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ. ಈ ಕವಚಲ್ಲಿ basically works with technology sensors ಆಗ್ಬೋದು. ಸೊ ಮತ್ತು ಇಲ್ಲಿ ನಾವು ಏನು ಮಾಡ್ತೀವಿ, ಟವರ್ಸ್ ಇನ್ಸ್ಟಾಲ್ ಮಾಡ್ತೀವಿ. ಲೋಕೋದಲ್ಲಿ ಟವರ್ಸ್ ಇರುತ್ತೆ, ಸ್ಟೇಷನ್ಸಲ್ಲಿ ಟವರ್ಸ್ ಇರುತ್ತೆ, ಎಲ್ಲಿ ಲೆವೆಲ್ ಕ್ರಾಸಿಂಗ್ ಗೇಟ್ಸ್ ಇರುತ್ತೆ ಅಲ್ಲಿ ಟವರ್ಸ್ ಇರುತ್ತೆ ಫಾರ್ ಕಮ್ಯುನಿಕೇಷನ್ ಪರ್ಪಸ್. ಸೊ ಎಲ್ಲಿ ಮುಂದೆ ಒಂದು ಟ್ರೈನ್ ಹೋಗ್ತಾ ಇದ್ರೆ ಸೊ ಅದು ಇನ್ಫಾರ್ಮೇಷನು ಸ್ಟೇಷನ್ಗೆ ಹೋಗಿ ಸ್ಟೇಷನಿಂದ ಹಿಂದ್ಗಡೆ ಬರುವ ಟ್ರೈನ್ಗೆ ಆ ಇಂಜಿನಲ್ಲಿ ಸೊ ಅದು ರಿಸೀವರ್ ಇರುತ್ತೆ, ಅದು ಕಮ್ಯುನಿಕೇಟ್ ಮಾಡ್ತಾ ಇರುತ್ತೆ. ಸೊ ಕಂಟಿನ್ಯೂಸ್ ಕಮ್ಯುನಿಕೇಷನ್ ಆಗಿ ಸೊ ಅವ್ರಿಗೆ ಇನ್ಫಾರ್ಮೇಷನ್ ಹೋಗ್ತಿರುತ್ತೆ. ಸೊ ಮುಂದ್ಗಡೆ ಹೋಗ್ತಾರೆ ಟ್ರೈನು ಬೈ ಚಾನ್ಸ್ ಏನಾದರೂ ಇತ್ತು ಅಂದರೆ ಸೊ ಇಮ್ಮಿಡಿಯೇಟಲ್ಲಿ ಸೊ ಲೋಕೋನ ಡಿಸೈನ್ ಮಾಡಿ ಆಟೋಮೆಟಿಕ್ ಬ್ರೇಕಿಂಗ್ ಹಾಕೋಬೇಕು.
ಹ್ಮ್ ಹ್ಮ್
ಸೊ ಇಲ್ಲ ಮುಂದೆ ಒಂದು ಟ್ರೈನ್ ಸ್ಟೇಷನ್ ಆಲ್ರೆಡಿ ಇದ್ದು ಡ್ರೈವರ್ ಏನಾದರೂ ಬೈ ಚಾನ್ಸ್ ಮಿಸ್ ಆಗಿ ಇಂಜಿನ್ ಅದು ಸಿಗ್ನಲ್ ಪಾಸ್ ಮಾಡ್ದೆ ಅಂದ್ರೂ ಆಟೋಮೆಟಿಕ್ ಬ್ರೇಕ್ ಹಾಕೋಬೇಕು.
ಓಕೆ.
ಸೊ ಈ ಥರ ಸಿಸ್ಟಮಲ್ಲಿ ಅರೌಂಡ್ ಸಿಕ್ಸ್ ಏಯ್ಟಿ ಕಿಲೋಮೀಟರ್ ಬ್ಯಾಂಗ್ಳೂರಲ್ಲಿ ಮಾಡಿದ್ದೀವಿ. Around per kilometre the cost is around thirty eight to forty five lakh ಬರುತ್ತೆ ಒಂದು ಕವಚ್ ಇನ್ಸ್ಟ್ ಇದು ಮಾಡೋದಕ್ಕೆ.
ಅರೌಂಡ್ ಸೌತ್ ವೆಸ್ಟರ್ನ್ ರೈಲ್ವೆಲಿ ಸುಮಾರು two thousand hundred crores proj project already sanction ಆಗಿದೆ.
ಹ್ಞೂ
ಅದರದ್ದು ಸರ್ವೆ ನಡೀತಾ ಇದೆ. ಸೊ ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ವರ್ಷಗಳಲ್ಲಿ, ಒಂದು ವರ್ಷ ಎರಡು ವರ್ಷದಲ್ಲಿ ನಾವು ಎಂಟೈರ್ ರೈಲ್ವೇಸಲ್ಲಿ ಕವಚ್ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡೋದನ್ನು ತಾವು ನೋಡ್ಬೋದು.
ಓಕೆ. ಇನ್ನು ಈ ಬೆಂಗಳೂರಿನ ಜೊತೆ ಜೊತೆಗೆ ಸಬ್ಬರ್ಬನ್ ರೈಲ್ವೆ ನಿಲ್ದಾಣಗಳು, ಯಾಕಂದರೆ ಟೈರ್ ಟು ಸಿಟೀಸ್ ಇಂಪ್ರೂವ್ ಮಾಡೋದು ಬಹಳ ದೊಡ್ಡ ಯೋಜನೆ. ಯಾಕಂದರೆ ಅದು ರೈಲ್ವೆ ಮೂಲಕ ಆದರೆ ಇನ್ನೂ ತುಂಬ ಒಳ್ಳೆಯದು, ಯಾಕಂದರೆ ಇಲ್ಲಿರುವಂತಹ ಒತ್ತಡವನ್ನು ಕಡಿಮೆ ಮಾಡಬಹುದು ಅಂತ. ಸೊ ಸಬ್ಬರ್ಬನ್ ರೈಲ್ವೆ ಸ್ಟೇಷನ್ಗಳಾಗಿರ್ಬೋದು, ಈಗಾಗಲೇ ಮಾರ್ಗಗಳಾಗಿರ್ಬೋದು, ಪ್ರಾಸೆಸ್ಸಲ್ಲಿದೆ, ಪ್ರಗತಿಯಲ್ಲಿದೆ. ಇದ್ರ ಬಗ್ಗೆ ನೋಡೋದಾದ್ರೆ
ಹೌದು, ಸಬ್ಬರ್ಬನ್ ರೈಲ್ಗೋಸ್ಕರ ಸ್ಪೆಸಿಫಿಕಲಿ ತಾವು ಮೆಟ್ರೋ ಮೆಟ್ರೋ ಯೂಸ್ ಮಾಡ್ತಾ ಇದ್ದೀರಾ.
ಹ್ಞೂ
ಮೆಟ್ರೋದಲ್ಲಿ around seven to eight lakh, seven to nine lakh population per day travel ಮಾಡ್ತಿದ್ದಾರೆ. ಈವನ್ then crowd ಬ್ಯಾಂಗ್ಳೂರಲ್ಲಿ because of it various reasons crowd ಬರ್ತಾನೆ ಇದ್ದಾರೆ.
ಹ್ಞೂ
ಸೊ ಇನ್ನು ಮುಂದೆ ಫ್ಯೂಚರ್ನ ಗಮನದಲ್ಲಿಟ್ಕೊಂಡು ಸೊ indianrailway ಮತ್ತು ಸ್ಟೇಟ್ ಗೌರ್ಮೆಂಟ್ ಸೊ ನಾವು ಜೊತೆಗೆ ಸೇರಿ ಒಂದು ಕೆ ರೈಡ್ ಅಂತ ಆರ್ಗನೈಸೇಷನ್ ಮಾಡಿ ಆ ಕೆ ರೈಡ್ ಅವರು ನಾಲ್ಕು ಕಾರಿಡಾರ್ ಬಿಲ್ಡ್ ಮಾಡ್ತಾಯಿದ್ದಾರೆ.
ಹಾಂ
ಸೊ ಬೇಸಿಕಲಿ ಸಬರ್ಬನ್ ಕಾರಿಡಾರ್ಸ್ ಅಂತ. ಸೊ ನಾಲ್ಕು ಕಾರಿಡಾರಲ್ಲಿ ಒಂದು ಸೊ ಕೆಂಗೇರಿಯಿಂದ ಬೆಂಗಳೂರಿಗೆ ಒಂದು, ಬೆಂಗಳೂರು ಟು ವೈಟ್ ಫೀಲ್ಡ್ಗೊಂದು, ಇನ್ನೊಂದು ಬೆಂಗಳೂರು ಕೆ ಎಸ್ ಆರ್ ಬೆಂಗಳೂರು ಕಡೆಯಿಂದ ದೇವನಹಳ್ಳಿಗೆ ಒಂದು, ಇನ್ನೊಂದು ಈಲಲ್ಲಿಗೆಯಿಂದ ರಾಜನಕುಂಟೆ ಒಂದು, ಇನ್ನೊಂದು ಬಯಪ್ನಹಳ್ಳಿಯಿಂದ ದೇವನಹಳ್ಳಿ ಒಂದು. ಸೊ ಈ ನಾಲ್ಕು ಕಾರಿಡಾರ್ಸ್ ಆಲ್ರೆಡಿ.
ಹ್ಞೂ ಹ್ಞೂ
ಸೊ ಎರಡು ಕಾರಿಡಾರ್ದು ಕಂಪ್ಲೀಟ್ ನಮ್ಮ ರೈಲ್ವೆ, because ಇದು ರೈಲ್ವೆ ಟ್ರ್ಯಾಕ್ ಪಕ್ಕನೇ ಇಲ್ಲ ಮೇಲೇನೋ ಹೋಗ್ತಾ ಇದೆ. ಸೊ ನಮ್ಮ ರೈಲ್ವೆ ಅವರು ಎಲ್ಲೆಲ್ಲಿ ಲ್ಯಾಂಡ್ ಕೊಡಬೇಕು ಅದನ್ನು ರೈಲ್ವೆ ಕಡೆಯಿಂದ ಹೋಗಿದೆ. ಇನ್ನೆರಡು ಕಾರಿಡಾರ್ ಅಲೈನ್ಮೆಂಟ್ ಪ್ಲ್ಯಾನ್ ಹಂತದಲ್ಲಿದೆ. ಸೊ ಅಲೈನ್ಮೆಂಟ್ ಪ್ಲ್ಯಾನ್ ಅಂದರೆ ಮೆಟ್ರೋ ಅವ್ರ ಸ್ಟೇಷನ್ ಎಲ್ಲಿ, ಅವ್ರ ಕೆ ರೈಡ್ ಸ್ಟೇಷನ್ ಎಲ್ಲಿ ಬರಬೇಕು, ನಮ್ಮದು ರೈಲ್ವೆ ಸ್ಟೇಷನ್ ಏನು ಚೇಂಜಸ್ ಆಗಬೇಕು ಅದು, because it is not a small project, it's a bigger project where ಮೆಟ್ರೋನು ಬರ್ತಾ ಇದೆ.
ನಿಜ, ಹೌದು.
ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಎಲ್ಲಿ ಯಾರಿಗೂ ಏನು ಮತ್ತು ಸೇಫ್ಟಿನ ಹಿಂದೆ ಇಟ್ಕೊಂಡು ಆ ಅಲೈನ್ಮೆಂಟ್ ಪ್ಲ್ಯಾನ್ ಫೈನಲೈಸ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಅದಾದಮೇಲೆ ಸೊ ಇದ್ರದ್ದು ಎಲ್ಲ ಲ್ಯಾಂಡ್ ಅಕ್ವೈರ್ ಎಲ್ಲ ಆದಮೇಲೆ ಸೊ ಈ ನಾಲ್ಕು ಕಾರಿಡಾರ್ ಇನ್ನು ಕೆಲವೇ ಎರಡು ಮೂರು ವರ್ಷಗಳಲ್ಲಿ ಕಮಿಷನ್ ಆಗುತ್ತೆ.
ಹ್ಞೂ
ಇದು ಒಂದು. ಇನ್ನೊಂದು ಸೆಕೆಂಡ್ ತಾವು ಸರ್ಕ್ಯುಲರ್ ರೈಲ್ ಅಂತ ಕೇಳಿರ್ಬೋದು.
ಹೌದು,
So circular rail around two eighty four kilometres, so connecting the outskirts of a Bangalore.
Correct.
Basically Neduvanda ನಿಡವಂದದಿಂದ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಮಾಲೂರು, ಮಾಲೂರಿಂದ ಆ ಕಡೆ ಹೀಲಲಿಗೆ, ಹೀಲಲಿಗೆಯಿಂದ ನಮ್ಮ ಬಿಡದಿ, ಸೊ ಬಿಡದಿಯಿಂದ ಸೋಲೂರು. ಸೊ ಸರ್ಕ್ಯುಲರ್ ರೈಲ್ ನೀವು ಎಲ್ಲಿ ರೈಲ್ವೆ ಸ್ಟೇಷನ್ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸಿಂದ ಒಂದು ಇನ್ನೂರ ಎಂಬತ್ತು ಕಿಲೋಮೀಟರ್ ಪ್ರಾಜೆಕ್ಟ್ ಮಾಡೋದು ಇದು ಮಾಡಿ, ಸೊ ಅಲ್ಲಿ ಔಟ್ಸ್ಕರ್ಟ್ಸಲ್ಲಿ ಯಾರ್ಯಾರು ಇರ್ತಾರೆ, ಸೊ ಅವರು ಔಟರ್ ರಿಂಗ್ ರೋಡ್ ಥರ ಔಟರ್ ರೈಲಲ್ಲಿ ಮಾಡಿ, ಸೊ ಅದ್ರದ್ದು ಎಫ್ ಎಲ್ ಎಸ್ ಸರ್ವೆ ನಡೀತಾ ಇದೆ.
ಹ್ಞೂ ಹ್ಞೂ ಓಕೆ.
ಸೊ ಇನ್ನೂ ಐದು ಹತ್ತು ವರ್ಷಗಳಲ್ಲಿ ಟೈಮಲ್ಲಿ ಇದೆಲ್ಲ ಬಂದು ಅಟ್ಲೀಸ್ಟ್ ಬ್ಯಾಂಗ್ಳೂರ್ ಟ್ರಾಫಿಕ್ ಕಂಜೆಷನ್ನ ಕಡಿಮೆ ಮಾಡೋದ್ರಲ್ಲಿ indianrailway ಇದೆಲ್ಲ ಪ್ಲ್ಯಾನ್ ಮಾಡ್ತಾ ಇದೆ.
ಮುಂದಿನ ಒಂದು ದೊಡ್ಡ ಹೆಜ್ಜೆ ಇಡತ್ತೆ ಅನ್ನೋದು, ಮುಂದಿನ ಒಂದು ಐದು ವರ್ಷದಲ್ಲಿ ರೈಲ್ವೆ ಅನ್ನೋದು ಯಾವ ಹಂತದಲ್ಲಿ ತಲುಪಿರ್ತೀವಿ ನಾವು, ರಾಜ್ಯ ಅಥವಾ ನಮ್ಮ ರಾಜ್ಯ ರಾಜಧಾನಿ ಅಂತ ನೋಡೋದಾದ್ರೆ ಅದ್ರ ಬಗ್ಗೆ ಹೇಳಿ.
ಅದೇ, ಸೊ ಇವಾಗ ನಾನು ಹೇಳಿದ ಫೆಸಿಲಿಟಿನ, ಸೊ ಈಗ ಕೆ ರೈಡ್ ಇನ್ನು ಎರಡು ಮೂರು ವರ್ಷದಲ್ಲಿ ಕೆ ರೈಡ್ ಬಂದುಬಿಡುತ್ತೆ.
ಹ್ಞೂ ಹ್ಞೂ ಕರೆಕ್ಟ್, ಹೌದು.
ಸೊ ಇನ್ನು ಐದು ಇಂದ ಏಳು ವರ್ಷ ಸರ್ಕ್ಯುಲರ್ ರೈಲ್ ಬರುತ್ತೆ. ಸೊ ಅದಲ್ಲದೆ ನಾವೀಗ Yeshwanthpur Bangalore cantonment station develop ಆಗ್ತಿದೆ. ಅದಲ್ಲದೆ ಯಶವಂತಪುರದ ನ್ಯೂ ಟರ್ಮಿನಲ್ ಅಂತ ಒಂದು ನಾನ್ನೂರು ಕೋಟಿ ವರ್ಕ್ ಪ್ರಪೋಸ್ ಮಾಡಿದ್ದೀವಿ ನಾವು. ಅದಲ್ಲದೆ ಇದನ್ನ ಇವಾಗ ಬ್ಯಾಂಗ್ಳೂರಲ್ಲಿ, ಏಕೆಂದರೆ ಬ್ಯಾಂಗ್ಳೂರಲ್ಲಿ ಇವಾಗ ಒಂದು one point eight lakh population ಇನ್ನು ಮುಂದೆ ಮೂರು ಲಕ್ಷ ಆಗಬಹುದು.
ಹೌದು.
ಸೊ ಇದನ್ನೆಲ್ಲ ಇಟ್ಕೊಂಡು ನಾವು ಹೊಸ ಒಂದು ಟರ್ಮಿನಲ್ನ ದೇವನಹಳ್ಳಿ ಹತ್ರ ಪ್ರಪೋಸ್ ಮಾಡ್ತಾ ಇದ್ವಿ. It is one of the biggest station of Bangalore division. ಸುಮಾರು ಹದಿನಾರು ಲೈನ್ ಇಟ್ಕೊಂಡು ಅದರಲ್ಲಿ ಸ್ಟೇಬ್ಲಿಂಗ್ ಲೈನು, ಮೇಂಟೆನೆನ್ಸ್ ಲೈನ್ ಎಲ್ಲ ಇದು ಮಾಡಿ ಅಲ್ಲಿ ಡೆವಲಪ್ ಮಾಡ್ತಾಯಿದ್ವಿ. ಸೊ ಅಲ್ಲಿಂದ ಟ್ರೈನ್ಸನ್ನು ಮೇಂಟೆನೆನ್ಸ್ ಎಲ್ಲ ಅಲ್ಲಿ ಮಾಡಿ, ಸೊ ಅದನ್ನು ಬೆಂಗಳೂರಿಗೆ ಇಲ್ಲ ಯಶವಂತಪುರಿಗೆ ಇಲ್ಲ ಎಸ್ ಎಂ ವಿ ಪಿಗೆ ತಂದು ಇಲ್ಲಿಂದ ಜನಗಳನ್ನ ಇದು ಮಾಡೋದು ಐಡಿಯಾ ಇದೆ.
ಒಂದು ಕೊನೆಯ ಪ್ರಶ್ನೆ ಅಂದರೆ, ನೀವು ಈಗಾಗಲೇ ಹೇಳಿದ್ರಿ ಬೆಂಗಳೂರು ಕ್ರೌಡ್ ಎಷ್ಟಿದೆ, ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಜನಸಂಖ್ಯೆ ಹೆಚ್ಚಾಗತ್ತೆ ಅಂತ. ಬಟ್ ಇಂಥದ್ರಲ್ಲಿ ಹಬ್ಬ ಹರಿದಿನಗಳು ಅಂತ ಬಂದಾಗ ಬೆಂಗಳೂರಿಂದ ಹೊರಗೆ ಹೋಗುವವರ ಸಂಖ್ಯೆನೇ ಜಾಸ್ತಿ. ಅಂತ ಸಂದರ್ಭದಲ್ಲಿ ನೋಡ್ತೀವಿ ಟ್ಯಾಕ್ಸಿ ಸಿಕ್ಕಾಪಟ್ಟೆ ಡಿಮ್ಯಾಂಡು, ಬಸ್ಗಳ ಫೇರ್ ಕೂಡ ತುಂಬ ಹೆಚ್ಚಾಗಿರುತ್ತೆ, ಹೆಚ್ಚುವರಿ ಬಸ್ಗಳನ್ನು ಬಿಟ್ಟರೂ ಕೂಡ ಸಾಕಾಗೋದಿಲ್ಲ. ಅದೇ ರೀತಿ ರೈಲ್ವೆ ಅಂತ ಬಂದಾಗ್ಲೂ ಹೆಚ್ಚುವರಿ ರೈಲುಗಳ ಸಾಗಾಟ ಬಹಳ ಮುಖ್ಯವಾಗುತ್ತೆ. ಇನ್ನು ಈ ಸಂಕ್ರಾಂತಿಗೂ ಕೂಡ ಹೆಚ್ಚುವರಿ ರೈಲುಗಳನ್ನು ಬಿಡ್ತಾ ಇದ್ದೀರಿ, ಇದನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗ್ತೀರಿ?
ಹೌದು, ಈ ಥರ ಹಬ್ಬ ಎಸ್ಪೆಷಲಿ ಸಂಕ್ರಾಂತಿ ಆಗ್ಬೋದು, ಈಗ ಪೊಂಗಲ್ ಆಗುತ್ತೆ, ಇಲ್ಲ ಕ್ರಿಸ್ಮಸ್ ಟೈಮಲ್ಲಿ ಮತ್ತು ದಸರಾ ಟೈಮಲ್ಲಿ. ಸೊ ನಾವು ಒಂದು ತಿಂಗಳು ಎರಡು ತಿಂಗಳು ಮುಂಚೆನೇ ನಾವು ಈಗ ವೈ ಟಿಕೆಟ್ ಬುಕ್ ಮಾಡಿರ್ತಾರಲ್ವ, ಸೊ ನಮಗೆ ಗೊತ್ತಾಗ್ಬಿಡುತ್ತೆ ವೆಯ್ಟಿಂಗ್ ಲಿಸ್ಟ್ ಇಷ್ಟಂತ ಜನ ಇರ್ತಾರೆ ಅಂತ. ಸೊ ನಾವು ಅದನ್ನು ನಮ್ಮ ಲೆವೆಲಲ್ಲಿ ಇನ್ ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿ, ಸೊ ಇಲ್ಲಿ ಡಿಮ್ಯಾಂಡ್ ಜಾಸ್ತಿ ಇದೆ ಅಂತ ಈ ರೂಟ್ ಕಡೆಗೆ ಜಸ್ಟ್ ವೀಲ್ ಕ್ಯಾಲ್ಕ್ ಇನ್ಫಾರ್ಮೇಷನ್ ಇದು ಮಾಡಿ, ಸೊ ನಾವು ಅಲ್ಲಿಗೆ ಟೈ ಟ್ರೈನ್ ರಿಕ್ವೈರ್ಮೆಂಟ್ ಇದು ಮಾಡ್ತೀವಿ. ಸೊ ರಿಕ್ವೈರ್ಮೆಂಟ್ ಇರೋದಿಲ್ಲ, ಸೊ ಅಂದರೆ ರಿಕ್ವೈರ್ಮೆಂಟ್ ಅಂತ ನಮ್ಮ ಹತ್ರ ಅವಲ್ ರೆಡಿಲಿ ಅವೈಲೇಬಲ್ ಟ್ರೈನ್ ಇರಲ್ಲ. ಸೊ ಅದಕ್ಕೆ ನಾವು ಟೂ ತೊಗೊಂಡು ಪ್ಲ್ಯಾನ್ ಮಾಡಿ ಯಾವ ಟೈಮಲ್ಲಿ ಯೂಸ್ ಆಗುತ್ತೆ ಅಂತ ಇದ್ವಿ. ಸೊ ಸುಮಾರು ಸ್ಪೆಷಲ್ ಟ್ರೈನ್ಸ್ನ ರನ್ ಮಾಡ್ತೀವಿ. ಸೊ ಅದೇ ಥರ ಸೊ ಇವಾಗ ಇವಾಗ ಸಂಕ್ರಾಂತಿಗೆ ಅರೌಂಡ್ ಹತ್ತು ಟ್ರೈನ್ಸ್ನ, so not in one day, in span of two ವೀಕ್ಸಲ್ಲಿ ಇಪ್ಪತ್ತು ಸ್ಪೆಷಲ್ ಟ್ರೈನ್ಸ್ನ ರನ್ ಮಾಡಿದ್ವಿ. ದಸರಾ ಟೈಮಲ್ಲಿ ಸುಮಾರು ಅರವತ್ತು ಟ್ರೈನ್ಸ್ ರನ್ ಮಾಡಿದ್ವಿ. ಚಚ್ ಪೂಜಾ ಟೈಮಲ್ಲಿ ಸುಮಾರು ಒಂದು ಎಪ್ಪತ್ತು ಟ್ರೈನ್ ರನ್ ಮಾಡಿದ್ವಿ. ಸೊ ಇದೇ ಥರ ರನ್ ಮಾಡ್ತೀವಿ. ಅದಲ್ಲಿ ಸೊ ಎಕ್ಸಿಸ್ಟಿಂಗ್ ಟ್ರೈನ್ಗೆ ಎಲ್ಲಿ ಎಲ್ಲಿ ಫೀಸಿಬಲ್ ಇರುತ್ತೆ ಅಲ್ಲಿ ಎಕ್ಸ್ಟ್ರಾ ಕೋಚ್ ಬಳಸ್ತಾ ಹೋಗ್ತೀವಿ. ಒಂದೊಂದು ಎರಡು ಕೋಚು, ಒಂದು ಮೂರು ಕೋಚು. ಸೊ ಇದೆಲ್ಲ ಜನಗಳ ರಶ್ ಆಗೋದ್ರಿಂದ ಗೊತ್ತಾಗ್ತಿರುತ್ತೆ. ಸೊ ಜನಗಳಿಗೆ ಆಗಲಿ ಅಂತ ಎಲ್ಲ ತಗೋತೀವಿ.
ಸರ್, ಮುಂದಿನ ಐದು ವರ್ಷದಲ್ಲಿ ಅನೇಕ ಆಗಿದೆ ಅನ್ನೋ ಯೋಜನೆಗಳ ಬಗ್ಗೆ ತಿಳಿಸ್ಕೊಟ್ರಿ. ಇದು ನಿಜಕ್ಕೂ ಜನರಿಗೆ ಉಪಯುಕ್ತ ಆಗುತ್ತೆ. ನಮ್ಮ ರೈಲ್ವೆಯನ್ನ ಇನ್ನೂ ಹೆಚ್ಚು ಉನ್ನತೀಕರಣ ಮಾಡಿದ್ರೆ ಜನರ ಆಗ್ರಹ ಕೂಡ ಇದೆ. ಅತಿ ಹೆಚ್ಚು ಜನರು ಅವಲಂಬನೆ ಆಗಿರುವಂತಹ ಒಂದು ಸಾರಿಗೆ ಅಂತ ಹೇಳ್ಬೋದು. ಸೊ ಈ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟು ನಮ್ಮ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.
ನಮಸ್ಕಾರ.
ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ತರಂಗದ ಮೃದಂಗ ಅಂತು ತೋಂತನಾನ ಚಿತ್ತ ತಾಳ ಬಾರಿಸುತ್ತಲಿತ್ತು ತಂದನನ ದಾನ ನೆನೆಹು.